ಗಡಿಭಾಗಕ್ಕೆ ಹೊಂದಿಕೊಂಡಿರುವ Bangarapet ತಾಲೂಕಿನಾದ್ಯಂತ ಖಾಲಿ ಇರುವ ಪಶು ವೈದ್ಯರ ಒಂದು ನೇಮಕಾತಿಯನ್ನು ಮಾಡುವ ಜೊತೆಗೆ ಸಮರ್ಪಕವಾದ ಗ್ರಾಮೀಣ ಪಶು ವೈದ್ಯ ಸೇವೆ ಮಾಡಬೇಕು. ನಾಪತ್ತೆಯಾಗಿರುವ ಪಶು ಇಲಾಖೆಯ ಉಪ ಏನು ಸಹಾಯಕ ನಿರ್ದೇಶಕರಾದಂತಹ ಡಾಕ್ಟ್ರನ್ನು ಹುಡುಕೊಡ್ಬೇಕು. ಎಷ್ಟೇ ಸರಿ ಬರ್ರಿ, ಎಷ್ಟೇ ಮಾಡಿ, ಅವ್ರು ಖಂಡಿತವಾಗ್ಲೂ ಇಲ್ಲಿ ಸಿಗಲ್ಲ. ಯಾಕಂದರೆ ಇಲ್ಲಿ ಹೃದಯ ಭಾಗದಲ್ಲಿದೆ. ಹೃದಯ ಭಾಗದಲ್ಲಿರುವಂತಹ ಸಮಸ್ಯೆ ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ. ಏನು ಬಿತ್ತನೆ ಅಂದರೆ ಆ ಜೋಳ ಇರ್ಬೋದು, ಹಸುಗಳು ಮ್ಯಾಟ್ ಇರ್ಬೋದು, ಮತ್ತಿತರ ಸರ್ಕಾರದಿಂದ ಬರುವ ಅನುದಾನವನ್ನು ಸಮರ್ಪಕವಾಗಿ ಗಡಿಭಾಗದ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಇಲ್ಲಿನ ಸಹಾಯಕ ಪಶುವೈದ್ಯರು ವಿಫಲವಾಗಿದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ. ಈ ಕೂಡಲೇ Bangarapet ತಾಲೂಕಿನಾದ್ಯಂತ ಖಾಲಿ ಇರುವ ಪಶುವೈದ್ಯರನ್ನು ನೇಮಕ ಮಾಡಿ ಖಾಲಿಯಾಗಿರುವ ಹುದ್ದೆಗಳನ್ನು ನೇಮಕ ಮಾಡುವ ಜೊತೆಗೆ ಗ್ರಾಮೀಣ ಪಶು ವೈದ್ಯರ ಒಂದು ತಂಡವನ್ನು ರಚನೆ ಮಾಡಬೇಕು. ಮತ್ತು ಗ್ರಾಮೀಣ ಗಡಿಭಾಗದಲ್ಲಿ ಈ ಒಂದು ಆಂಧ್ರ ಮತ್ತು ತಮಿಳುನಾಡು ಮೂಲದ ನಕಲಿ ಪಶು ಪಶು ವೈದ್ಯರ ಒಂದು ಹಾವಳಿಗೆ ಕಡಿವಾಣ ಹಾಕಿ ಅಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಪಶು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರನ್ನು ನೇಮಕ ಮಾಡಬೇಕು ಮತ್ತು ಸರ್ಕಾರ ಬರುವ ಅನುದಾನಗಳನ್ನು ಸಮರ್ಪಕವಾಗಿ ರೈತರಿಗೆ ತಲುಪಿಸುವಂತಹ ಮೂಲಕ ತಲುಪಿಸುವ ಮೂಲಕ ರೈತ ಪರ ನಿಲ್ಲಬೇಕಂತೇಳಿ ಈ ಮೂಲಕ ಸಹಾಯಕ ನಿರ್ದೇಶಕರಾದ ರಾಮು ಅವರಿಗೆ ನಾವು ಮನವಿಯನ್ನು ಮಾಡ್ತಾರೆ ಮಾಡ್ತಾರೆ. ಮೇವಿನ ಕಿಟ್ಟು ಕೊಡ್ತೀನಿ ಅಂತ ಹೇಳ್ತಾರೆ, ಮೇವಿನ ಕಿಟ್ಟು ಕೊಡ್ತಾ ಇಲ್ಲ. ಅದು ಬೇಗ ನೋಡಿ, ಗಡಿಭಾಗ ಈ ಒಂದು ಕಾಮಸಮುದ್ರ ಹೋಬಳಿ ಗಡಿಭಾಗ, ಅಲ್ಲಿ ಸಹ ರೈತರಿಗೆ ಅಲ್ಲಿ ಸಮರ್ಪಕವಾದ ವೈದ್ಯಕೀಯ ಸೇವೆ ಇಲ್ಲ. ಇಲ್ಲ ತಮಿಳುನಾಡು ಇಲ್ಲ ಆಂಧ್ರದಿಂದ ಡಾಕ್ಟ್ರು ಬರಬೇಕು. ಒಂದು ಡಾಕ್ಟ್ರು ಬಂದು ಹೋಗಿದ್ದಾನೆ, ಎರಡು ಸಾವಿರ ರೂಪಾಯಿ ಕೊಡಬೇಕು. ನಾವು ಆತನಿಗೆ ಮೊದಲೇ ಹೇಳಿದ್ದೀವಿ, ಆತನು ಯಾಕೋ ನಿರ್ಲಕ್ಷ್ಯ ಮಾಡ್ತಾ ಇದ್ದಾನೆ, ನಿರ್ಲಕ್ಷ್ಯ ಮಾಡಲಿ, ಅದಕ್ಕೆ ಉತ್ತರ ಕೊಡ್ತೀವಿ. ದಯವಿಟ್ಟು ಆತನು ಬಂದರೆ ತೆಗೆದು ಕೊಟ್ಬಿಡು ಹಿಡ್ಕೊಂಬ.